ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಸಿಂಧನೂರು ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಡಿ.ಶರಣೇಗೌಡ ಗೊರೇಬಾಳ ಇನ್ನಿಲ್ಲ. ಹಿರೇಬೇರ್ಗಿ ಗ್ರಾಮಕ್ಕೆ ಬಸ್ ಸೌಲಭ್ಯ ಚಾಲನೆ ನೀಡಿದ ಶಾಸಕರು ಹರ್ಷಗೊಂಡ ಶಾಲಾ ಮಕ್ಕಳು, ಗ್ರಾಮಸ್ಥರು. ಪೊಲೀಸರು ಜನಸ್ನೇಹಿಯಾಗಿ ಕೆಲಸ ಮಾಡಿ: ಬಸನಗೌಡ ಆರ್ ತುರ್ವಿಹಾಳ್. ಬಂಗಾಲಿ ಕ್ಯಾಂಪ್ ಕೊಲೆ ಶಂಕೆ, ಹಲ್ಲೆ, ಬಂಧನ, ಎಸ್ಪಿ ಭೇಟಿ. ನಕಲಿ ವೈದ್ಯರ ಹಾವಳಿ ಕಂಡು ಬಂದಲ್ಲಿ 24 ಗಂಟೆಯೊಳಗೆ ಬಂಧನ: ಡಾಕ್ಟರ್ ಅಯ್ಯನಗೌಡ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಇಂದು S NEWS ಬಳಗಕ್ಕೆ ದುಃಖದ ದಿನ. ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ, ಪತ್ರಕರ್ತ ಹಾಗೂ S NEWS ಟಿವಿಯ ನಿರ್ದೇಶಕ ಡಿ.ಶರಣೇಗೌಡ ಗೊರೇಬಾಳ್ ಅವರು ಸೋಮವಾರ ಮಧ್ಯಾಹ್ನ ನಿಧನರಾಗಿದ್ದಾರೆ. ಮಂಗಳವಾರ ಮಧ್ಯಾಹ್ನ ಗೊರೆಬಾಳ್ ಕ್ಯಾಂಪಿನಲ್ಲಿ ಅಂತ್ಯಕ್ರಿಯೆ ನೆರವೇರಲಿದೆ ಎಂದು ಕುಟುಂಬಸ್ಥರು ತಿಳಿಸಿದ್ದಾರೆ.
ಕಳೆದ 2 ದಶಕಗಳಿಂದ ಪತ್ರಿಕಾ ವೃತ್ತಿಯಲ್ಲಿದ್ದ ಅವರು ಜಿಲ್ಲಾ ಹಾಗೂ ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ ವರದಿಗಾರರಾಗಿ ಸೇವೆ ಸಲ್ಲಿಸಿದ ಅವರು ಪತ್ರಿಕಾ ರಂಗದ ಜೊತೆ ಜೊತೆಗೆ ನಗರದಲ್ಲಿ ವೈಭವ ಚಾನೆಲ್ ಮೂಲಕ ಸುದ್ದಿ ಪ್ರಸಾರ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಕೇಬಲ್ ನೆಟ್ವರ್ಕ್ ನಡೆಸುತ್ತಿದ್ದರು. ಕೇಬಲ್ ನೆಟ್ವರ್ಕ್ ವಲಯದಲ್ಲೂ ತಮ್ಮದೇ ಆದ ಛಾಪು ಮೂಡಿಸಿದ್ದರು. ಸದ್ಯ ಅವರು S NEWS ನಿರ್ದೇಶಕರಾಗಿ ಕಾರ್ಯವೂ ನಿರ್ವಹಿಸುತ್ತಿದ್ದರು. ಅವರ ನಿಧನಕ್ಕೆ S NEWS ಬಳಗ ಶ್ರದ್ಧಾಂಜಲಿ ಸಲ್ಲಿಸಿದೆ. ಪತ್ನಿ ನಾಗರತ್ನ ಗೊರೆಬಾಳ್, ಓರ್ವ ಪುತ್ರ, ಓರ್ವ ಪುತ್ರಿ ಸೇರಿದಂತೆ ಅಪಾರ ಬಂಧು ಬಳಗವನ್ನು ಅಗಲಿದ್ದಾರೆ. ಅನಾರೋಗ್ಯದ ಹಿನ್ನೆಲೆಯಲ್ಲಿ ಅವರನ್ನು ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗುತ್ತಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಸೋಮವಾರ ಮಧ್ಯಾಹ್ನ 1 ಗಂಟೆಗೆ ಇಹಲೋಕ ತ್ಯಜಿಸಿದ್ದಾರೆ. ಮೃತರ ಅಂತ್ಯಕ್ರಿಯೆ ತಾಲೂಕಿನ ಗೊರೆಬಾಳ್ ಕ್ಯಾಂಪಿನ ರುದ್ರಭೂಮಿಯಲ್ಲಿ ಮಂಗಳವಾರ ಮಧ್ಯಾಹ್ನ 12 ಗಂಟೆಗೆ ನೆರವೇರಲಿದೆ ಎಂದು ಕುಟುಂಬದ ಮೂಲಗಳು ತಿಳಿಸಿವೆ.
ತಾಲೂಕಿನ ಹಿರೇಬೇರ್ಗಿ, ಚಿಕ್ಕಬೇರ್ಗಿ ಸೇರಿದಂತೆ ಅನೇಕ ಊರುಗಳಿಗೆ ಹಾದು ಹೋಗುವ ಬಸ್ ಸಂಚಾರಕ್ಕೆ ಮಸ್ಕಿ ಕ್ಷೇತ್ರದ ಶಾಸಕರಾದ ಆರ್ ಬಸನಗೌಡ ತುರ್ವಿಹಾಳ್ ಅವರು ಇಂದು ಚಾಲನೆ ನೀಡಿದರು.
ಸ್ವತಂತ್ರ ಬಂದು 75 ವರ್ಷವೇ ಕಳೆದರೂ ಇಂದಿಗೂ ಇನ್ನೂ ಕೆಲವೊಂದು ಗ್ರಾಮಗಳಿಗೆ ಸರಿಯಾಗಿ ಬಸ್ ಸಂಚಾರವಿಲ್ಲ. ಹಿರೇಬೇರಿಗೆ, ಚಿಕ್ಕಬೇರಿಗೆ ಸೇರಿದಂತೆ ಇನ್ನೂ ಅನೇಕ ಸಣ್ಣ ಪುಟ್ಟ ಕುಗ್ರಾಮಗಳಿವೆ. ಇಲ್ಲಿನ ಜನರ ಸ್ಥಿತಿ, ಮಹಿಳೆಯರ ಮತ್ತು ಶಾಲೆಗೆ ತೆರಳುವ ಮಕ್ಕಳ ಸ್ಥಿತಿ ಹೇಳತೀರದು. ಗ್ರಾಮಸ್ಥರು ಮಸ್ಕಿ ಕ್ಷೇತ್ರದ ಶಾಸಕ ಆರ್ ಬಸನಗೌಡ ತುರ್ವಿಹಾಳ್ ಅವರಿಗೆ ಮನವಿ ಮಾಡಿಕೊಂಡರು. ಸ್ಪಂದಿಸಿದ ಶಾಸಕರು ಗ್ರಾಮಸ್ಥರ ಬಸ್ ಸಂಚಾರವಿಲ್ಲದೆ ಅನುಭವಿಸುತ್ತಿರುವ ತೊಂದರೆಗಳನ್ನು ಅರಿತುಕೊಂಡು ಡಿಪೋ ಮ್ಯಾನೇಜರ್ ಅವರಿಗೆ ಮಾತನಾಡಿ ಬಸ್ ಬಿಡಿಸುವ ಕೆಲಸ ಮಾಡಿ ಸೋಮವಾರ ಬೆಳಗ್ಗೆ ಹಿರೇಬೇರಗಿ ಗ್ರಾಮಕ್ಕೆ ಬಂದ ಬಸ್ಗೆ ಚಾಲನೆ ನೀಡಿ ಮಾತನಾಡಿದರು. ಈ ಗ್ರಾಮಗಳ ಜನರು ಬಸ್ ಇಲ್ಲದೆ ಅನೇಕ ಊರುಗಳಿಗೆ ತೆರಳಲು ಹರಸಾಹಸ ಪಡುತ್ತಿದ್ದರು. ಕಾರಣ ಗ್ರಾಮಸ್ಥರು ನನಗೂ ಸಹ ಹೇಳಿದ್ದರಿಂದ ಇಂದು ಸೋಮವಾರ ಬಸ್ ಸಂಚಾರ ಪ್ರಾರಂಭ ಮಾಡಿದ್ದೇವೆ. ಹಿರೇಬೇರಗಿ, ಚಿಕ್ಕಬೇರಗಿ, ಕಲಮಂಗಿ ಮೂಲಕ ಸಿಂಧನೂರಿಗೆ ಸಂಚರಿಸುವುದು ಇನ್ನು ಮುಂದೆ ಪ್ರತಿನಿತ್ಯವೂ ಬರುತ್ತದೆ. ಸಾರ್ವಜನಿಕರು, ಮಹಿಳೆಯರು ಮತ್ತು ವಿಶೇಷವಾಗಿ ಶಾಲಾ ಮಕ್ಕಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಬಸ್ ಸಂಚಾರಕ್ಕೆ ಚಾಲನೆ ನೀಡಿದ್ದೇವೆ ಎಂದರು. ಇದೇ ವೇಳೆ ಶಾಲಾ ಮಕ್ಕಳಿಗೆ ನೋಟ್ಬುಕ್, ಪೆನ್ ವಿತರಿಸುವ ಮೂಲಕ ಶಾಸಕರು ಮಾನವೀಯತೆ ಮೆರೆದಿದ್ದಾರೆ.
ಇಲ್ಲಿಯ ಜನರ ಒಂದು ಬೇಡಿಕೆ, ಶಾಲಾ ವಿದ್ಯಾರ್ಥಿಗಳು ಬೆಳಗಿನ ಜಾವ ಕಲ್ಮಿಂಗಿಗೆ ಹೋಗಬೇಕು. ಭಾಳಷ್ಟು ಹುಡುಗರು, ಹೈಸ್ಕೂಲ್ ಹುಡುಗರು, ಇವತ್ತು 8ನೇ ಕ್ಲಾಸ್ ಇರ್ಬೋದು, 9th ಇರ್ಬೋದು, ಎಲ್ಲರೂ ಕೂಡ ನಡ್ಕೊಂತ ಹೋಗ್ಬೇಕಾಗಿದೆ. ಹಾಗಾಗಿ ಇದೇ ಬೇರಿಗೆಯಿಂದ ವಾಪಸ್ಸಾಗಿ ಸಿಂಧನೂರಿಗೆ ಹೋಗುವಂಥ ಒಂದು ಬಸ್ಸನ್ನು ಕೊಡಬೇಕನ್ನುವಂಥದ್ದು ಇಲ್ಲಿಯ ಏನು ಹೆಣ್ಮಕ್ಳು ಈಗೇನು ನಾವು ಫ್ರೀ ಗ್ಯಾರಂಟಿಗಳನ್ನೇನು ಕೊಟ್ಟಿದ್ದೀವಿ, ಅದರಲ್ಲಿ ಕೂಡ ಮಹಿಳೆಯರಿಗೆ ಕೂಡ ಪ್ರಯಾಣ ಮಾಡಲಿಕ್ಕೆ ಕೂಡ ಅನುಕೂಲ ಆಗ್ತದೆ ಅನ್ನುವಂಥ ಉದ್ದೇಶದಿಂದ ಇವತ್ತು ಈ ಬಸ್ಸನ್ನು ಹಿರೇಬೇರಿಗೆಯಿಂದನೇ ಇವತ್ತು ಸಿಂಧನೂರಿಗೆ ಹೋಗುವಂಥ ಕೆಲಸ ಆಗ್ತದೆ. ಯಾಕಂದರೆ ಇವತ್ತು ಬೆಳಗ್ಗೆ ಭಾಳಷ್ಟು ಜನ ಕಲ್ಮಂಗಿಗೆ ಇರ್ಬೋದು, ಇವತ್ತು ತವರಿಗೆಗೆ ಹೋಗ್ತಕ್ಕಂಥವ್ರು ಇರ್ಬೋದು, ಇದು ಭೋಗಾಪುರ ಗುಂಡಕ್ಕೆ ಹೋಗಿ ಬರಬೇಕಾದ್ರೆ ಲೇಟ್ ಆಗ್ತದೆ. ಹಾಗಾಗಿ ಈ ಭಾಗಕ್ಕೆ ಹೋಗ್ತಕ್ಕಂಥ ಮಕ್ಕಳಿಗೆ ತೊಂದರೆ ಇದೆ. ಇವತ್ತು ಎಲ್ಲ ಯಾರಾದರೂ ಹೆಣ್ಮಕ್ಳು ಕೂಡ ಹೋಗ್ತಕ್ಕಂಥವ್ರಿಗೆ ಹೋಗೋರಿಗೆ ತೊಂದರೆ ಆಗ್ತದೆ. ಅದಕ್ಕಾಗಿ ನಾವು ಇದನ್ನು ನಮ್ಮ ಸರ್ಕಾರ ಇವತ್ತು ಪ್ರತಿ ಹಳ್ಳಿಗಳಿಗೂ, ಯಾವುದೇ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ಹಳ್ಳಿಗಳಿಗೆ ಬಸ್ಸುಗಳ ಪ್ರಯಾಣವನ್ನು ಕೊಡುವಂಥ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ಅದಕ್ಕಾಗಿ ಈ ಎರಡು ಹಳ್ಳಿಗಳು ಭಾಳಷ್ಟು ದಿನಗಳಿಂದ ಎಲ್ಲರೂ ಕೂಡ ಮಕ್ಕಳಿಗೆ ಶಿಕ್ಷಣಕ್ಕೆ ವಂಚಿತರಾಗ್ತದೆ ಅನ್ನುವಂಥದ್ದು.
ಪೊಲೀಸರು ಜನಸ್ನೇಹಿಯಾಗಿ ಕೆಲಸ ಮಾಡಬೇಕು ಎಂದು ಮಸ್ಕಿ ಶಾಸಕರು ಹಾಗೂ ಖಾದಿ ಮತ್ತು ಗ್ರಾಮೋದ್ಯೋಗಿ ಮಂಡಳಿ ಅಧ್ಯಕ್ಷರಾದ ಆರ್ ಬಸನಗೌಡ ತುರ್ವಿಹಾಳ್ ಹೇಳಿದರು.
ತಾಲೂಕಿನ ಬಳಗನೂರು ಗ್ರಾಮದಲ್ಲಿರುವ ಪೊಲೀಸ್ ಠಾಣೆಯ ಖಾಲಿ ಜಾಗದಲ್ಲಿ Karnataka State Police Housing Corporation Limited 191.10 lakh ಅನುದಾನದಲ್ಲಿ ಪೊಲೀಸ್ ಠಾಣೆ ಕಟ್ಟಡ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. 1933ರಲ್ಲಿ ಪೊಲೀಸ್ ಠಾಣೆಯ ಕಟ್ಟಡ ನಿರ್ಮಾಣ ಮಾಡಿದ್ದು, ಕಟ್ಟಡ ಕಟ್ಟಿಗೆ ಇಂದಿಗೆ 94 ವರ್ಷಗಳಾಗಿದ್ದು, ಹಿಂದೆ ಹಂಪನಗೌಡರು ಶಾಸಕರಿದ್ದಾಗ ಕಟ್ಟಡ ಛತ್ತು ಬದಲಾವಣೆ ಮಾಡಿಸಿದ್ದರು. ಈಗ ಕಟ್ಟಡ ಶಿಥಿಲಗೊಂಡಿದೆ. ಇದು ಓಬಿರಾಯ್ ಅವಧಿ ಕಟ್ಟಡವಾಗಿದೆ. ಶಾಸಕ ಆರ್ ಬಸನಗೌಡ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಪುಟ್ಟಮಾದಯ್ಯ ಕಟ್ಟಡ ನಿರ್ಮಾಣ ಭೂಮಿ ಪೂಜೆ ಮಾಡಿದರು. ತುರ್ವಿಹಾಳ ಪೊಲೀಸ್ ಠಾಣೆಗೆ ಹೊಸದಾಗಿ ಜೀಪ್ ಒದಗಿಸಿದಂತೆ ಬಳಗನೂರು ಪೊಲೀಸ್ ಠಾಣೆಗೂ ಒಂದು ಹೊಸ ವಾಹನ ಒದಗಿಸಿಕೊಡುವುದಾಗಿ ಶಾಸಕರು ಭರವಸೆ ನೀಡಿ, ಬಳಗನೂರು ಪಟ್ಟಣ ಅಭಿವೃದ್ಧಿಗೆ 4.5 ಕೋಟಿ ಅನುದಾನ ನೀಡಿ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದೇನೆ. ಪಟ್ಟಣದ ಸಾರ್ವಜನಿಕರು ಗುಣಮಟ್ಟದ ಕಾಮಗಾರಿಗಳನ್ನು ಮುಂದೆ ನಿಂತು ಮಾಡಿಸಿಕೊಳ್ಳಿ, ಕಳಪೆ ಮಾಡಿದರೆ ನನಗೆ ದೂರು ಕೊಡಿ. ತುರ್ವಿಹಾಳ್ ಪಟ್ಟಣ ಅಭಿವೃದ್ಧಿ ಮಾಡಿದಂತೆ ಬಳಗನೂರು ಪಟ್ಟಣ ಅಭಿವೃದ್ಧಿ ಮಾಡಲಾಗುವುದು. ಬಳಗನೂರು ಪೊಲೀಸ್ ಠಾಣೆ ಪಿಎಸ್ಐ ಯರಿಯಪ್ಪ ಅಂಗಡಿ ನೇತೃತ್ವದ ಪೊಲೀಸ್ ಸಿಬ್ಬಂದಿಗಳು ಕಾನೂನು ಸುವ್ಯವಸ್ಥೆ ಕಾಪಾಡುವ ಮೂಲಕ ಉತ್ತಮ ಠಾಣೆ ಎಂದು ಹೆಸರು ಪಡೆದುಕೊಂಡಿದೆ. ಉತ್ತಮ ಠಾಣೆಯ ಹೆಸರು ಕೆಡದಂತೆ ಕಾಪಾಡಿಕೊಂಡು ಹೋಗಬೇಕು. ನೊಂದು ಬೆಂದು ಠಾಣೆಗೆ ಬರುವ ಜನಸಾಮಾನ್ಯರಿಗೆ ನ್ಯಾಯ ಒದಗಿಸುವ ಕೇಂದ್ರ ಬಳಗನೂರು ಪೊಲೀಸ್ ಠಾಣೆಯಾಗಲಿ ಎಂದರು. ಶಾಸಕ ಬಸನಗೌಡ ಆರ್ ತುರುವಿಹಾಳ್ಗೆ ಬಳಗನೂರು ಪೊಲೀಸ್ ಠಾಣೆಯ ವತಿಯಿಂದ ಸನ್ಮಾನಿಸಿ ಆತ್ಮೀಯವಾಗಿ ಗೌರವಿಸಿದರು. DYSP BS Talawar, CPI Veerareddy, Manvi CPI Somashekar Kenchareddy, Kalaburagi ವಿಭಾಗದ ಕೆಎಸ್ಪಿ ಮತ್ತು ಐಡಿಸಿಎಲ್ ಕಾರ್ಯಪಾಲಕ ಅಭಿಯಂತರರಾದ ಶ್ರೀದೇವಿ, ಠಾಣೆಯ ಪಿಎಸ್ಐ ಯರಿಯಪ್ಪ ಅಂಗಡಿ, ಕಾರ್ಯಪಾಲಕ ಅಭಿಯಂತರರಾದ ಶ್ರೀದೇವಿ, ಠಾಣೆಯ ಪಿಎಸ್ಐ ಯರಿಯಪ್ಪ ಅಂಗಡಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಶಿವಕುಮಾರ್ ನಾಯಕ್, ಉಪಾಧ್ಯಕ್ಷರಾದ ಮಂಜುನಾಥ್ ಸ್ವಾಮಿ, ಕಾಂಗ್ರೆಸ್ ಮುಖಂಡರಾದ ಮಲ್ಲಿಕಾರ್ಜುನ ಗೌಡ ಎದ್ದಲದಿನ್ನಿ, ಹನುಮಂತಪ್ಪ ಮುದ್ದಾಪುರ್, ನಿರುಪಾದಪ್ಪ ಗುಡಿಹಾಳ್, ಪಟ್ಟಣ ಪಂಚಾಯಿತಿ ಪ್ರಭಾರಿ ಮುಖ್ಯಾಧಿಕಾರಿ ಕೆ ಸತ್ಯನಾರಾಯಣ್ ಸೇರಿದಂತೆ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು, ಸಾರ್ವಜನಿಕರು ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ವ್ಯಕ್ತಿಯೊಬ್ಬನನ್ನು ಕೊಲೆ ಮಾಡಲಾಗಿದೆ ಎಂದು ಅನುಮಾನ ಬಂದ ಮೃತಪಟ್ಟ ವ್ಯಕ್ತಿಯ ಕುಟುಂಬಸ್ಥರು ದೀಪಂಕರ್ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಘಟನೆ ಬಂಗಾಲಿ ಕ್ಯಾಂಪ್ 3ರಲ್ಲಿ ನಡೆದಿದೆ.
ತಾಲೂಕಿನ ಬಂಗಾಲಿ ಕ್ಯಾಂಪ್ 3ರ ನಿವಾಸಿ ದೀಪಂಕರ್ ಸರ್ದಾರ್ ಲೇಬರ್ ಗುತ್ತಿಗೆದಾರರಾಗಿ ಕೆಲಸ ಮಾಡುತ್ತಿದ್ದು, ಆಂಧ್ರ, ಮಹಾರಾಷ್ಟ್ರ, ತೆಲಂಗಾಣ ಸೇರಿದಂತೆ ಇನ್ನಿತರೆ ಕಡೆ ಕೂಲಿಕಾರರನ್ನು ಕೆಲಸಕ್ಕೆ ಕಳಿಸುವ ಕೂಲಿಕಾರರ ಗುತ್ತಿಗೆದಾರನಾಗಿ ಕೆಲಸ ಮಾಡುತ್ತಿದ್ದ ಎನ್ನಲಾಗಿದೆ. ಬಂಗಾಲಿ ಕ್ಯಾಂಪ್ನ ನಿವಾಸಿ ಅಂಗೋರ್ ಸಿಗದಾರ್ ಡ್ರೈವರ್ ಆಗಿ ಕೆಲಸ ಮಾಡಲು ಮಹಾರಾಷ್ಟ್ರಕ್ಕೆ ದೀಪಂಕರ್ ಕಳಿಸಿದ್ದು 1.5 ತಿಂಗಳ ಹಿಂದೆ ಆತ ಮೃತಪಟ್ಟಿದ್ದಾನೆ ಎಂದು ತಿಳಿದು ಕುಟುಂಬಸ್ಥರು ಮಹಾರಾಷ್ಟ್ರ ಪೊಲೀಸರಿಗೆ ದೂರು ನೀಡಿದ್ದು, ಪೊಲೀಸರು ಯುಡಿಆರ್ ಪ್ರಕರಣ ದಾಖಲು ಮಾಡಿ ಮರಣೋತ್ತರ ಪರೀಕ್ಷೆ ನಡೆಸಿ ಶವವನ್ನು ಕುಟುಂಬಸ್ಥರಿಗೆ ನೀಡಿದ್ದಾರೆ. ಮಹಾರಾಷ್ಟ್ರಕ್ಕೆ ಡ್ರೈವರ್ ಕೆಲಸಕ್ಕೆ ಕಳಿಸಿದ್ದು ಗುತ್ತಿಗೆದಾರ ದೀಪಂಕರ್ ಸರ್ದಾರ್ ನಿನ್ನೆ ಸಂಜೆ ಬಂಗಾಲಿ ಕ್ಯಾಂಪ್ಗೆ ಬಂದಾಗ ಮೃತಪಟ್ಟ ವ್ಯಕ್ತಿಯ ಕುಟುಂಬಸ್ಥರು ನೀನೇ ಕೊಲೆ ಮಾಡಿದ್ದೀಯಾ ಎಂದು ಆಕ್ರೋಶಗೊಂಡು ದೀಪಂಕರ್ ಮೇಲೆ ಹಲ್ಲೆ ಮಾಡಿದ್ದಾರೆ. ವಿಷಯ ತಿಳಿದು DYSP BS Talawar, CPI Veerareddy, Manvi CPI Somashekar Gowda, Balaganur PSI Yeriyappa Angadi ಹೆಚ್ಚಿನ ಸಿಬ್ಬಂದಿಗಳ ಜೊತೆಗೆ ಕ್ಯಾಂಪಿಗೆ ಭೇಟಿ ನೀಡಿ ಪರಿಸ್ಥಿತಿ ತಿಳಿ ಮಾಡಿದರು. ಹಲ್ಲೆಗೊಳಗಾದ ದೀಪಂಕರ್ ಮಗ ತ್ರಿದೇವ್ ನೀಡಿದ ದೂರಿನ ಮೇಲೆ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ 16 ಜನರ ಮೇಲೆ 306 ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ರಾಹುಲ್ ಸರ್ಕಾರ್ ಸೇರಿದಂತೆ 9 ಜನರನ್ನು ಬಂಧಿಸಿ ತನಿಖೆ ನಡೆಸಲಾಗುತ್ತಿದೆ. ಇಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಪುಟ್ಟಮಾದಯ್ಯ ಬಂಗಾಲಿ ಕ್ಯಾಂಪಿಗೆ ಭೇಟಿ ನೀಡಿ ಮಾಹಿತಿ ಪಡೆದುಕೊಂಡರು. ಹಲ್ಲೆಗೊಳಗಾದ ದೀಪಂಕರ್ ಸರ್ದಾರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ದಾಖಲು ಮಾಡಲಾಗಿದೆ.
ರೋಗಿಗಳ ಜೀವನದ ಜೊತೆಗೆ ಚೆಲ್ಲಾಟವಾಡುತ್ತಿರುವ ನಕಲಿ ವೈದ್ಯರ ಮತ್ತು ನಾಟಿ ವೈದ್ಯರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲು ಒತ್ತಾಯಿಸಿ ನಮ್ಮ ಕರ್ನಾಟಕ ಸೇನೆ ತಾಲೂಕು ಘಟಕದ ಅಧ್ಯಕ್ಷ ಅಂಬಿರಾಜ್ ಮ್ಯಾಕಲ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಮುಖ್ಯ ಆರೋಗ್ಯಾಧಿಕಾರಿ ಡಾಕ್ಟರ್ ಅಯ್ಯನಗೌಡ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಈ ವೇಳೆ ಮಾತನಾಡಿದ ಡಾಕ್ಟರ್ ಅಯ್ಯನಗೌಡ ಅವರು, ತಾಲೂಕಿನಲ್ಲಿರುವ ನಕಲಿ ವೈದ್ಯರ ಹಾವಳಿ ಕಂಡುಬಂದರೆ ಅತಿ ತುರ್ತಾಗಿ ಸರ್ಕಾರದ ವತಿಯಿಂದ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸಮಿತಿ ರಚಿಸಿ ಜಿಲ್ಲಾ ಮಟ್ಟದಲ್ಲಿ ಹಾಗೂ ತಾಲೂಕು ಮಟ್ಟದಲ್ಲಿ ನಕಲಿ ವೈದ್ಯರ ಹಾವಳಿಯನ್ನು ಸಂಪೂರ್ಣವಾಗಿ ತಡೆಗಟ್ಟಲು ಕಾರ್ಯಸಮಿತಿ ರಚಿಸಿದ್ದಾರೆ. ತಾಲೂಕು ಮಟ್ಟದಲ್ಲಿ ತಹಶೀಲ್ದಾರ್ ಅಧ್ಯಕ್ಷತೆ ವಹಿಸಿರುತ್ತಾರೆ. ಆರೋಗ್ಯ ಅಧಿಕಾರಿಗಳು, ವೃತ್ತ ನಿರೀಕ್ಷಕ ಪೊಲೀಸ್ ಅಧಿಕಾರಿಗಳು ಹಾಗೂ IMA ಅಧ್ಯಕ್ಷರು ಇವರೆಲ್ಲರ ಸಹಯೋಗದೊಂದಿಗೆ ನಾವು ಈಗಾಗಲೇ ಕಾರ್ಯಪಡೆಯನ್ನು ರಚಿಸಿ ಪ್ರತಿ ತಿಂಗಳು ಹಳ್ಳಿ ಹಳ್ಳಿಗೆ ಸಂಚರಿಸಿ ನಕಲಿ ವೈದ್ಯರ ಹಾವಳಿ ಕಂಡು ಬಂದಲ್ಲಿ 24 ಗಂಟೆಯೊಳಗೆ ಅವರ ಕ್ಲಿನಿಕ್ಕಿಗೆ ಸೀಲ್ಡ್ ಹಾಕಿ ಕ್ರಮ ಕೈಗೊಳ್ಳುವುದಕ್ಕೆ ಈಗಾಗಲೇ ನಾವು ಕ್ರಮಗಳನ್ನು ಕೈಗೊಳ್ಳುತ್ತಿದ್ದೇವೆ. 2-3 ನೋಟಿಸ್ ಕೂಡ ಈಗಾಗಲೇ ಕೊಟ್ಟಿದ್ದೇವೆ. ಯಾವುದೇ ವೈದ್ಯರು MBBS Ayurvedic, Unani ಜೊತೆಗೆ KPME act ಪರವಾನಗಿ ಪಡೆದುಕೊಂಡ ನಂತರವೇ ವೈದ್ಯ ವೃತ್ತಿಯನ್ನು ಪ್ರಾಕ್ಟೀಸ್ ಮಾಡಬೇಕು. ಇದನ್ನು ಮೀರಿ ಅಕ್ರಮವಾಗಿ ಕ್ಲಿನಿಕ್ ಮಾಡಿರುವುದು ಕಂಡುಬಂದಲ್ಲಿ ಅಥವಾ ನಮಗೆ ದೂರುಗಳು ಬಂದಲ್ಲಿ 24 ಗಂಟೆಯೊಳಗೆ ರೈಡ್ ಮಾಡಿ ಅವರನ್ನು ಬಂಧಿಸುವ ಕೆಲಸ ಮಾಡುತ್ತೇವೆ ಎಂದರು. ಈ ವೇಳೆ ವಿಜಯಕುಮಾರ್ ಅಂಬಾಮಠ, ಲಿಂಗಪ್ಪ ಕೆ, ಮೈನುದ್ದೀನ್, ಮುನ್ನಾ, ಮಾರುತಿ ಡಿ, ಸೈಯದ್ ಸಾಹಬಾಜ್ ಸೇರಿದಂತೆ ಅನೇಕ ಸದಸ್ಯರಿದ್ದರು.
ಸಿಂಧನೂರು ತಾಲೂಕಿನಲ್ಲಿ ಇರ್ತಕ್ಕಂಥ ಯಾರಾದರೂ ನಕಲಿ ವೈದ್ಯರು ಇದ್ದರೆ ಅವ್ರನ್ನ ಕೂಡಲೇ ಕಾನೂನು ಕ್ರಮ ಕೈಗೊಳ್ಬೇಕಂತೇಳಿ ಒಂದು ಜನಪರ ಕಾಳಜಿಯಿಂದ ಇವತ್ತು ನಮಗೆ ಮನವಿಯನ್ನು ಕೊಡ್ತಾ ಇದ್ದಾರೆ. ಸೊ ನಾನು ತಮ್ಮ ಮನವಿಯನ್ನು ಸ್ವೀಕರಿಸಿ ಅತಿ ತುರ್ತಾಗಿ, ಯಾಕಂತಂದ್ರೆ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ ನಾವು. ಆರೋಗ್ಯ ವಿಷಯದಲ್ಲಿ ಯಾವುದೇ ಕೂಡ ನಿಧಾನಗತಿಯಾದ ಕ್ರಮ ಇರಬಾರ್ದು. ಅತಿ ತುರ್ತಾಗಿ ನಾವು ಕ್ರಮವನ್ನು ಕೈಗೊಂಡಾಗ ಮಾತ್ರ ನಾವು ಆರೋಗ್ಯವನ್ನು ಕಾಪಾಡಲಿಕ್ಕೆ ಸಾಧ್ಯ ಅಂತ ಹೇಳಿ ಇಷ್ಟಪಡ್ತೀನಿ ನಾನು. ಸೊ ಈಗಾಗಲೇ ನಮ್ಮ ಸರ್ಕಾರದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನ ರಚಿಸಿ ಜಿಲ್ಲಾ ಮಟ್ಟದಲ್ಲಿ ಹಾಗೂ ತಾಲೂಕು ಮಟ್ಟದಲ್ಲಿ ಈ ನಕಲಿ ವೈದ್ಯರ ಒಂದು ಹಾವಳಿಯನ್ನ ಸಂಪೂರ್ಣವಾಗಿ ತಡೆಗಟ್ಟಲಿಕ್ಕೆ ಒಂದು ಕಾರ್ಯ ಸಮಿತಿಯನ್ನ ರಚಿಸಿದ್ದಾರೆ. ಅದರಲ್ಲಿ ತಾಲೂಕು ಮಟ್ಟದಲ್ಲಿ ಮಾನ್ಯ ತಹಶೀಲ್ದಾರರು ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಸಿಂಧನೂರು ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಡಿ.ಶರಣೇಗೌಡ ಗೊರೇಬಾಳ ಇನ್ನಿಲ್ಲ. ಹಿರೇಬೇರ್ಗಿ ಗ್ರಾಮಕ್ಕೆ ಬಸ್ ಸೌಲಭ್ಯ ಚಾಲನೆ ನೀಡಿದ ಶಾಸಕರು ಹರ್ಷಗೊಂಡ ಶಾಲಾ ಮಕ್ಕಳು, ಗ್ರಾಮಸ್ಥರು. ಪೊಲೀಸರು ಜನಸ್ನೇಹಿಯಾಗಿ ಕೆಲಸ ಮಾಡಿ ಬಸನಗೌಡ ಆರ್ ತುರ್ವಿಹಾಳ್. ಬಂಗಾಲಿ ಕ್ಯಾಂಪ್ ಕೊಲೆ ಶಂಕೆ ಹಲ್ಲೆ ಬಂಧನ ಎಸ್ಪಿ ಭೇಟಿ. ನಕಲಿ ವೈದ್ಯರ ಹಾವಳಿ ಕಂಡು ಬಂದಲ್ಲಿ 24 ಗಂಟೆಯೊಳಗೆ ಬಂಧನ ಡಾಕ್ಟರ್ ಅಯ್ಯನಗೌಡ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.